ಆಡಳಿತ ವ್ಯವಸ್ಥೆ. ಆಡಳಿತ ವ್ಯವಸ್ಥೆಯಲ್ಲಿ ದೇಶಮುಖ ಕ್ಷೇತ್ರಾಧಿಪತಿಯು ಪಾಟೀಲ ಹಳ್ಳಿಯ ರಾಜನೂ ಆಗಿದ್ದರು. ಈ ಹುದ್ದೆಗಳು ವಂಶ ಪಾರಂಪರ್ಯವಾಗಿದ್ದುವು. ಭೂಮಾಲೀಕ ರೈತನೇ. ಆದರೆ ಉತ್ಪನ್ನದ ಅರ್ಧಕ್ಕೂ ಹೆಚ್ಚಿನ ಭಾಗ ಕಂದಾಯ ರೂಪದಲ್ಲಿ ಆಡಳಿತಕ್ಕೆ ಮೀಸಲಾಗಿತ್ತು. ಅದರ ಅತ್ಯಲ್ಪ ಭಾಗ ಜನರಿಗಾಗಿ ವೆಚ್ಚ ಮಾಡಲಾಗುತ್ತಿತ್ತು. ಆಗ ರಾಜನ ಕರ್ತವ್ಯ ಶತ್ರುಗಳ ಆಕ್ರಮಣವನ್ನು ತಡೆಗಟ್ಟಿ ಶಾಂತಿ ಸ್ಥಾಪನೆ ಮಾಡುವುದಾಗಿತ್ತು. ಸರ್ಕಾರಿ ಖಜಾನೆಯಲ್ಲಿ ಜಮಾ ಮಾಡಿದ ಹಣವೆಲ್ಲ ರಾಜ ಹಾಗೂ ರಾಜಕುಲದವರ ರಂಜನೆ, ಸೈನ್ಯ ವ್ಯವಸ್ಥೆ, ದೇವಸ್ಥಾನಗಳಿಗಾಗಿ ಜಾಗೀರು, ಶಾಸ್ತ್ರಿ ಮತ್ತು ಪಂಡಿತರಿಗೆ ಮರ್ಯಾದೆ, ಶ್ರೀಮಂತರ ಸಾಮಂತರ ಸ್ವಾಗತ ಮೊದಲಾದ ಅನುತ್ಪಾದಕ ಕೆಲಸಗಳಿಗಾಗಿ ವಿನಿಯೋಗಿಸಲಾಗುತ್ತಿತ್ತು. ರೈತರ ದುಸ್ಥಿತಿ. ರೈತರ ಹಾಗೂ ಹೊಲದಲ್ಲಿ ದುಡಿಯುವ ಕೂಲಿಕಾರರ ಮೇಲೆ ಭಯಂಕರ ದಬ್ಬಾಳಿಕೆ ನಡೆಯುತ್ತಿತ್ತು. ಪೇಶ್ವಾ ಮನೆತನಕ್ಕೆ ದತ್ತು ತೆಗೆದುಕೊಂಡಿದ್ದವರಾದ ಅಮೃತರಾವ್ ಮತ್ತು ಇತರ ಅಧಿಕಾರಿಗಳು ಅವರಿಂದ ಹಣ ವಸೂಲು ಮಾಡುತ್ತಿದ್ದರು. ಹಣ ಕೊಡದಿದ್ದವರ ಮಕ್ಕಳ ಮೇಲೆ ಅಮೃತರಾವ್ ಕಾದ ಎಣ್ಣೆ ಸುರಿಸುತ್ತಿದ್ದ. ಕಾದ ದೊಡ್ಡ ದೊಡ್ಡ ಕಾವಲಿಗಳ ಹಂಚುಗಳ ಮೇಲೆ ರೈತರು ನಿಲ್ಲಬೇಕಾಗುತ್ತಿತ್ತು. ಅವರ ಬೆನ್ನಿನ ಮೇಲೆ ಭಾರಿ ಕಲ್ಲುಗಳನ್ನು ಇಡಲಾಗುತ್ತಿತ್ತು. ಅವರನ್ನು ತಲೆ ಕೆಳಗಾಗಿ ನಿಲ್ಲಿಸಿ ಮೆಣಸಿನಕಾಯಿಯ ಘಾಟು ಹಾಕಲಾಗುತ್ತಿತ್ತು. ಸಾಹುಕಾರರೆಲ್ಲ ಹೆಚ್ಚಾಗಿ ಬ್ರಾಹ್ಮಣರೇ. ಇವರು ರೈತರಿಗೆ, ಕೂಲಿಗಾರರಿಗೆ ಸಾಲ ಕೊಟ್ಟು ಸಾಲದ ಪತ್ರ ತಾವೇ ಬರೆಯುತ್ತಿದ್ದರು. ಸಾಲ ಮರುಪಾವತಿಯಾಗದಿದ್ದಾಗ ಸಾಲಗಾರನ ಮಕ್ಕಳನ್ನು ಮನೆಗೆಲಸಕ್ಕೆ ನೇಮಿಸಿಕೊಳ್ಳುತ್ತಿದ್ದರು. ಮೂಲಧನದ ಬಡ್ಡಿ ತೀರಿಸಲಾಗದಿದ್ದಂಥವರು ತಲೆ ತಲಾಂತರದವರೆಗೂ ಸಾಹುಕಾರರ ಅಡಿಯಾಳುಗಳಾಗಿರಬೇಕಾಗುತ್ತಿತ್ತು. ನ್ಯಾಯಾಲಯದಲ್ಲೂ ಭ್ರಷ್ಟಾಚಾರ ತುಂಬಿತ್ತು. ಹಣೆಯ ಮೇಲೆ ಗಂಧ ಹಚ್ಚಿಕೊಳ್ಳುವ ಹೆಚ್ಚುಗಾರಿಕೆ ಬ್ರಾಹ್ಮಣರದ್ದಾಗಿತ್ತು. ಒಮ್ಮೆ ಕೆಲವು ಅಕ್ಕಸಾಲಿಗರು ಈ ಬಗೆಯ ಗಂಧ ಹಚ್ಚಿಕೊಂಡರು. ಆಗ ಕಬ್ಬಿಣದ ಮೊಹರುಗಳನ್ನು ಕಾಯಿಸಿ ಅವರ ಹಣೆಯ ಮೇಲೆ ಬರೆ ಹಾಕಲಾಯಿತು. ಅಸ್ಪೃಶ್ಯರ ದುರ್ಗತಿ.
ರಾಜಕೀಯ ಹಾಗೂ ಆಡಳಿತ ಪದ್ಧತಿ ಕುಲಗೆಟ್ಟಿತ್ತು. ಅಂತೆಯೇ ಸಮಾಜ ಹಾಗೂ ಸಂಸ್ಕೃತಿಯ ರೀತಿನೀತಿ ಇನ್ನೂ ಹೊಲಸಾಗಿತ್ತು. ಸಂಸ್ಕೃತಿಯ ಉತ್ತಮ ಲಕ್ಷಣಗಳೆಲ್ಲ ಎಂದೋ ಮಾಯವಾಗಿದ್ದವು. ಧಾರ್ಮಿಕ ವಾತಾವರಣಕ್ಕೆ ಗೆದ್ದಲು ಹಿಡಿದು ಅದು ಪೂರ್ಣವಾಗಿ ಟೊಳ್ಳಾಗಿತ್ತು. ಮಹಾರ, ಚಮ್ಮಾರ ಈ ಕೆಳಜಾತಿಯವರು ಕುತ್ತಿಗೆಗೆ ಚಿಕ್ಕ ಗಡಿಗೆ ನೇತು ಹಾಕಿಕೊಂಡಿರಬೇಕಾಗಿತ್ತು. ಅವರ ಉಗುಳು ರಸ್ತೆಯ ಮೇಲೆ ಬಿದ್ದು ಬ್ರಾಹ್ಮಣರ ಕಾಲಿಗೆ ಅದು ಅಂಟಿದರೆ ಅದರಿಂದ ಬ್ರಾಹ್ಮಣತ್ವಕ್ಕೆ ಲೋಪ ಬಂದಂತಾಗುತ್ತಿತ್ತು. ರಸ್ತೆಯ ಮೇಲೆ ನಡೆದಾಗ ಕಾಲಿನ ಗುರುತು ಅಲ್ಲಿರುವುದು ಸಹಜವಷ್ಟೇ. ಅದೇ ರಸ್ತೆಯ ಮೇಲೆ ಒಬ್ಬ ಬ್ರಾಹ್ಮಣ ನಡೆದಾಗ ಈ ಗುರುತಿನ ಮೇಲೆ ಅವನ ಕಾಲು ಬಿದ್ದರೆ ಅದು ಅಪವಿತ್ರವಾಯಿತೆಂದು ಭಾವಿಸಲಾಗುತ್ತಿತ್ತು. ಹೀಗೇನಾದರೂ ಆಯಿತೆಂದಾಗ ಜಗತ್ತೇ ಮುಳುಗಿ ಹೋಯಿತೆಂಬ ಕೂಗು ಕೇಳಿಬರುತ್ತಿತ್ತು. ಹೀಗಾಗಿ ಅಸ್ಪೃಶ್ಯರು ಯಾವಾಗಲೂ ಸೊಂಟಕ್ಕೆ ಮುಳ್ಳಿನ ಗಿಡಗಂಟೆಗಳನ್ನು ಸಿಕ್ಕಿಸಿ ತಮ್ಮ ಕಾಲಿನ ಗುರುತು ಇರದಂತೆ ನೆಲಗುಡಿಸಿ ಮುಂದೆ ಹೋಗಬೇಕಾಗಿತ್ತು. ಅವರ್ಯಾರೂ ತಮ್ಮ ತಮ್ಮ ಗುಡಿಸಲುಗಳಿಂದ ಮುಂಜಾನೆ ಮತ್ತು ಸಂಜೆ ಹೊರಗೆ ಬರುವಂತಿರಲಿಲ್ಲ. ಏಕೆಂದರೆ ಆಗಲೇ ನೆರಳು ಉದ್ದವಾಗಿ ನೆಲದ ಮೇಲೆ ಬೀಳುತ್ತಿತ್ತು. ಎದುರಿಗೆ ಒಬ್ಬ ಬ್ರಾಹ್ಮಣ ಬಂದನೆಂದು ಭಾವಿಸಿಕೊಳ್ಳಿ. ಆಗ ನೆರಳು ಅವನ ಮೇಲೆ ಬಿತ್ತು. ಅವನಿಗೆ ಅಸ್ಪೃಶ್ಯತೆಯ ಸೋಂಕು ತಗುಲಿತು. ಆಗ ಬಡಪಾಯಿ ಅಸ್ಪೃಶ್ಯನಿಗೂ ಅವನ ವಂಶದವರಿಗೂ ಬ್ರಾಹ್ಮಣನ ಶಾಪ ತಟ್ಟಿ ಅವರು ನರಕದಲ್ಲೇ ಯಾತನೆ ಪಡುವಂತಾಗುತ್ತಿತ್ತು. ಹೀಗಾಗಿ ಅಸ್ಪೃಶ್ಯರು ಉರಿಯುವ ಮಧ್ಯಾಹ್ನದಲ್ಲಿ ಮಾತ್ರ ಹೊರಗೆ ಬರಬಹುದಾಗಿತ್ತು. ಮನೆಯಲ್ಲಿ ಹಬ್ಬವಾದರೂ ಸರಿ, ವರ್ಷದ ಕ್ರಿಯಾಕರ್ಮವಾದರೂ ಸರಿ, ಎಲ್ಲ ಒಂದೇ. ಯಾರಿಗಾದರೂ ಭಯಂಕರ ಜಡ್ಡಾದರೆ ಅಥವಾ ಯಾರಾದರೂ ಮರಣಾಸನ್ನರಾಗಿದ್ದರೆ ಈ ದಯಾಳು ಮಹನೀಯರು ಅವರಿಗೆ ಒಂದು ಅನುಕೂಲ ಮಾಡುವ ಕೃಪೆ ತೋರಿದ್ದುಂಟು. ಅದೇನೆಂದರೆ, ಬೆಳಗ್ಗೆ ಅಥವಾ ಸಾಯಂಕಾಲ ಅಸ್ಪೃಶ್ಯನು ಹೊರಗೆ ಬರಬೇಕಾದರೆ ಒಂದು ಕೈಯಲ್ಲಿ ತಟ್ಟೆ ಮತ್ತು ಇನ್ನೊಂದು ಕೈಯಲ್ಲಿ ಕಲ್ಲು ಹಿಡಿದು ಠಣ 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 ಧ್ವನಿಗೈಯುತ್ತಾ ರಸ್ತೆಯಲ್ಲಿ ಹೋಗಬಹುದಿತ್ತು. ಈ ಅಶುಭ ಧ್ವನಿ ಕೇಳಿ ಬ್ರಾಹ್ಮಣರು ಹೊರಗೆ ಬರುತ್ತಿರಲಿಲ್ಲ. ಹೀಗಾಗಿ ಅವರ ಮೇಲೆ ಅಸ್ಪೃಶ್ಯನ ನೆರಳು ಬೀಳುವಂತಿರಲಿಲ್ಲ.
ಅಸ್ಪೃಶ್ಯನಾದವನು ಮಂದಿರಕ್ಕೆ ಹೋಗುವಂತಿರಲಿಲ್ಲ. ದೂರದಿಂದಲೇ ನಿಂತು ಅವನು ಅದರ ಮೇಲ್ಭಾಗದ ಕಲಶವನ್ನು ನೋಡಬಹುದಾಗಿತ್ತು. ಇದರಲ್ಲಿಯೇ ಅವನು ತೃಪ್ತಿಪಡಬೇಕಿತ್ತು. ವೇದ ಮಂತ್ರ ಅವನು ಕೇಳಕೂಡದಾಗಿತ್ತು. ವೇದ ಮಂತ್ರ ಕೇಳುವ ಕುತೂಹಲ ಯಾರಲ್ಲಿಯಾದರೂ ಕೆರಳಿದರೆ ಅವನು ಪಂಚಾಯಿತಿ ಸಭೆಯಲ್ಲಿ ತತ್ಕ್ಷಣ ಹಾಜರಾಗಬೇಕಿತ್ತು. ಅವನು ಕಿವಿಯನ್ನು ಎತ್ತಿ ನಿಲ್ಲಬೇಕು. ಆಗ ವೇದ ಪಾರಂಗತ ಮಹೋಪಾಧ್ಯಾಯನು ಎನಿಸಿಕೊಂಡ ಬ್ರಾಹ್ಮಣನು ದೂರದಿಂದ ಯಾವುದೇ ಕಾದ ಧಾತುವಿನ ರಸವನ್ನು ಆ ಕಿವಿಯಲ್ಲಿ ಸುರಿದು ಪುಣ್ಯಕಾರ್ಯ ಮಾಡಿದವನಂತೆ ಹಿಗ್ಗುತ್ತಿದ್ದ. ಅಸ್ಪೃಶ್ಯರ ಮಕ್ಕಳಿಗೆ ಶಿಕ್ಷಣದ ಸೌಲಭ್ಯವಿರಲಿಲ್ಲ. ಅವರಿಗೆ ಸಾಯುವ ಸೌಕರ್ಯವಿತ್ತು. ಉಸಿರು ಇರುವವರೆಗೂ ಮೇಲುಜಾತಿಯವರ ಚಾಕರಿ ಮಾಡಿ ಬೆವರು ಸುರಿಸುವುದೇ ಅವನ ಕೆಲಸವಾಗಿತ್ತು. ಬಡತನದಲ್ಲಿ ಹುಟ್ಟಿ ಬಡವನಾಗಿಯೇ ದುಡಿಯುವ ಸ್ಥಿತಿ ಅವನದಾಗಿತ್ತು. ಜೀತದ ಆಳಾಗಿಯೇ ಅವನ ಅವಸಾನವಾಗುತ್ತಿತ್ತು. ಮಹಿಳೆಯರ ಕರುಣಾಜನಕ ಸ್ಥಿತಿ. ಮಹಿಳೆಯರ ಯಾತನೆಗೆ ಕೊನೆಯೇ ಇರಲಿಲ್ಲ. ಅವರನ್ನು ಕೇಳುವವರು ಇರಲಿಲ್ಲ. ಮಹಿಳೆಯರಿಗೂ ಮನಸ್ಸಿದೆ, ಭಾವನೆಗಳಿವೆ ಎನ್ನುವುದನ್ನು ತಿಳಿಯಲು ಒಪ್ಪಲು ಯಾರೂ ಸಿದ್ಧರಿರಲಿಲ್ಲ. ತವರು ಮನೆಯಲ್ಲಿ ಹುಟ್ಟಿ ಬೆಳೆಯುವುದು, ಲಗ್ನವಾದೊಡನೆ ಭಯಭೀತಿಯಿಂದ ಗಂಡನೊಂದಿಗೆ ದಿನ ತಳ್ಳುವುದು ಹಾಗೂ ಮುಪ್ಪಿನಲ್ಲಿ ಮಕ್ಕಳ ಆಶ್ರಿತರಾಗಿ ಕೊನೆ ಉಸಿರೆಳೆಯುವುದು ಅವರ ಪಾಡಾಗಿತ್ತು. ಯಾವುದೇ ರೀತಿಯ ಸ್ವಾತಂತ್ರ್ಯವನ್ನು ಅವರು ಅನುಭವಿಸುತ್ತಿರಲಿಲ್ಲ. ಛತ್ರಿ, ಚಪ್ಪಲಿ ಇವುಗಳನ್ನು ಅವರು ಬಳಸುವಂತಿರಲಿಲ್ಲ. ತಂದೆ ತಾಯಿಯರ ಹೇಳಿಕೆಯಂತೆ ಲಗ್ನವಾಗುವುದು ಅವರ ಕರ್ತವ್ಯವಾಗಿತ್ತು. 17 ವರ್ಷದ ಗಂಡನಾದರೇನು, 70 ವರ್ಷದ ಗಂಡನಾದರೇನು, ಗಂಡನ ಸ್ವಭಾವ ನೇರವಿರಲಿ ಸೊಟ್ಟಗಿರಲಿ ಅದೆಲ್ಲವನ್ನೂ ಅವಳು ಸಹಿಸಬೇಕು. ಮುದುಕನ ಆಯುಸ್ಸು ತೀರಿದಾಗ ಮುಗುಳ್ನಗೆ ಬೀರುವ ಮುಖ ತೋರಿ ಅವಳೂ ಚಿತೆಗೆ ಹಾರಿಕೊಳ್ಳಬೇಕಿತ್ತು. ಹೀಗೆ ತಾನೇ ಹಾರಿಕೊಳ್ಳಲು ಒಪ್ಪಲಿಲ್ಲ ಅಂದಾಗ ಬಲಾತ್ಕಾರದಿಂದ ಅವಳನ್ನು ಚಿತೆಯೊಂದಿಗೆ ಕೂಡಿಕೊಳ್ಳಲು ಯತ್ನಿಸಲಾಗುತ್ತಿತ್ತು.
ಚಿತೆಗೆ ನೂಕಿದ ಮೇಲೆ ಎತ್ತರದ ಧ್ವನಿಯಲ್ಲಿ ಡೋಲು ನಗಾರಿ ಬಾರಿಸಲಾಗುತ್ತಿತ್ತು. ಈ ಗೊಂದಲದಲ್ಲಿ ಅವಳು ಚೀರುವುದು ಯಾರಿಗೂ ಕೇಳಿಬರುತ್ತಿರಲಿಲ್ಲ. ಸಜೀವ ಸ್ವರ್ಗಾರೋಹಣವಾದ ನಂತರ ಆಕೆಯ ಒಡವೆ ಮತ್ತು ಲಗ್ನಕಾಲದಲ್ಲಿ ಸೌಭಾಗ್ಯವತಿಗೆ ಕೊಡಲಾಗಿದ್ದ ವಸ್ತ್ರಾಲಂಕಾರಗಳನ್ನು ಅಲ್ಲಿಯೇ ಕುಳಿತಿದ್ದ ಬ್ರಾಹ್ಮಣರಿಗೆ ದಾನ ಕೊಡುವ ವಾಡಿಕೆಯಿತ್ತು. ಆ ಬ್ರಾಹ್ಮಣೋತ್ತಮ ಸಪತ್ನೀಕನಾಗಿ ಸ್ಮಶಾನದಲ್ಲಿ ಮೊದಲೇ ಹಾಜರಿರುತ್ತಿದ್ದ. ಆ ಒಡವೆ ವಸ್ತ್ರಗಳನ್ನು ಬ್ರಾಹ್ಮಣನ ಹೆಂಡತಿ ತೊಡುತ್ತಿದ್ದಳು. ಹೀಗೆ ದಾನ ಮಾಡದಿದ್ದರೆ ಆ ವಿಧವೆಗೆ ಸ್ವರ್ಗದ್ವಾರ ತೆಗೆದಿರುವುದಿಲ್ಲವೆಂಬ ನಂಬಿಕೆಯಿತ್ತು. ಆ ವಿಧವೆಗೆ ತ್ರಿಶಂಕುವಿನ ಗತಿಯಾಗುತ್ತಿತ್ತೆಂದು ಭಾವಿಸಲಾಗಿತ್ತು. ಆದರೆ ಗಂಡಸರಿಗೆ ಈ ಯಾವ ಪ್ರತಿಬಂಧನೆಗಳೂ ಇರಲಿಲ್ಲ. ಹೆಂಡತಿಯು ಸತ್ತು ಆಕೆಯ ಅಪರ ಕರ್ಮಗಳೆಲ್ಲ ಮುಗಿದೊಡನೆಯೇ ಅವನು ವಿವಾಹ ಮಂಟಪದಲ್ಲಿ ನಲಿದಾಡಬಹುದಿತ್ತು. ಸತಿಯಾಗಲು ಸಮ್ಮತಿಸದ ಸ್ತ್ರೀಯರ ಬಾಳು ನರಕಯಾತನೆಯ ಬಾಳಾಗುತ್ತಿತ್ತು. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ. ಈ ಸಿದ್ಧಾಂತ ಗ್ರಂಥಗಳಿಗೆ ಸೀಮಿತವಿದ್ದು ಆಚರಣೆಯಲ್ಲಿ ಕಾಣಬರಲಿಲ್ಲ. ಪೇಶವಾ ರಾಜ್ಯ ಕೊನೆಗೊಂಡಾಗ ಹೆಂಗಸರೆಲ್ಲರೂ ಒಕ್ಕೊರಳಿನಿಂದ ಹೇಳಿದರು, ಆ ಹಾಳು ಬಾಜಿರಾಯನ ರಾಜ್ಯ ಹೆಸರು ಹೇಳದಂತಹದ್ದು ಒಳ್ಳೆಯದಾಯಿತು. ಅವನಂತಹ ಚಂಡಾಲ ಬೇರೊಬ್ಬನಿರಲಿಲ್ಲ. ಮಾಡಿದ್ದುಣ್ಣೋ ಮಹಾರಾಯ ಅನ್ನುವುದು ಅಕ್ಷರಶಃ ಸರಿ. ಬಾಜಿರಾಯನ ಆಡಳಿತ ಕಾಲದಲ್ಲಿ ನೀತಿ ನಡತೆ ಇರದಿದ್ದುದೇ ಇಂತಹ ಪ್ರತಿಕ್ರಿಯೆಗೆ ಕಾರಣವಾಯಿತು. ಮಹಿಳೆಯರ ಮಾನ ಮರ್ಯಾದೆಗಳನ್ನು ರಕ್ಷಿಸುವವರು ಯಾರೂ ಇರಲಿಲ್ಲ. ಬಾಜಿರಾಯನ ದುರಾಡಳಿತದಿಂದ ಭೀತರಾದ ಅನೇಕ ಮಹಿಳೆಯರು ಬಾವಿಗೆ ಹಾರಿಕೊಂಡು ಮಾನ ಉಳಿಸಿಕೊಂಡರು. ಪೇಶ್ವಾಶಾಹಿಯ ಆಡಳಿತ ಕಾಲ ಬ್ರಾಹ್ಮಣರ ನಿರಂಕುಶ ಪ್ರಭುತ್ವದ ಕರಾಳ ಯುಗವಾಗಿತ್ತು. ಶನಿವಾರ ವಾಡೆಯ ಮೇಲೆ ಇಂಗ್ಲಿಷರ ಧ್ವಜ ಹಾರಾಡುವಂತಾದೊಡನೆ ಪೇಶ್ವಾಶಾಹಿ ಮಣ್ಣು ಪಾಲಾಯಿತು. ಆ ಯುಗದಲ್ಲಿ ಬಾಜಿರಾಯನಿಂದ ಯಾರಿಗೆ ಅನುಕೂಲವಾಗಿತ್ತೋ ಅವರನ್ನು ಬಿಟ್ಟರೆ ಇತರರ್ಯಾರಿಗೂ ಕೆಟ್ಟದ್ದೂ ಎನಿಸಲಿಲ್ಲ. 36 ಗಂಟೆಯೊಳಗೆ ಬಾಜಿರಾಯನ ಸೈನ್ಯ ಇಂಗ್ಲಿಷರ ಸೈನ್ಯ ಪಡೆಯಲ್ಲಿ ಆಶ್ರಯಕ್ಕೆ ಮೊರೆ ಹಾಕಿತು. ನಂತರ ಮೌಂಟ್ ಸ್ಟೂವರ್ಟ್ ಎಲಿಪ್ಸ್ಟನ್ನನಿಗೆ ನೀಡಿದ ಮಾನಪತ್ರದಲ್ಲಿ ತಾವು ಈ ರಾಜ್ಯದ ಆಡಳಿತವನ್ನು ವಹಿಸಿಕೊಂಡು ಬಲು ಉಪಕಾರ ಮಾಡಿದಿರಿ ಎಂದು ನಮೂದಿಸಲಾಯಿತು. ಇಂಗ್ಲಿಷರ ಆಳ್ವಿಕೆ ಬರುವುದಕ್ಕಿಂತ ಮೊದಲು ಬ್ರಾಹ್ಮಣರು ಹಾಗೂ ಕೆಲವು ಮೇಲ್ವರ್ಗದವರನ್ನು ಬಿಟ್ಟರೆ ಬಹುಸಂಖ್ಯಾತರಾದ ನಿಮ್ನ ಜಾತಿಯವರ ಬಾಳು ಬರಡಾಗಿತ್ತು. ಗೊತ್ತು ಗುರಿಯಿಲ್ಲದ ಅಸಮಾನತೆಯನ್ನು ಒಪ್ಪಿದ ಇಂತಹ ಆರ್ಥಿಕ ಮತ್ತು ಸಾಮಾಜಿಕ ದೌರ್ಜನ್ಯದ ವಿರುದ್ಧ ಜನರು ಬಂಡಾಯ ಮಾಡಲಿಲ್ಲಬೇಕೇ? ನಮ್ಮ ಸಮಾಜ ರಚನೆಯಲ್ಲಿ ಅಧಿಕಾರದ ಸ್ಥಾನಮಾನದ ಹಂಚಿಕೆ ಮತ್ತು ಧರ್ಮದ ಹೆಸರಿನಲ್ಲಿ ಬೌದ್ಧಿಕ ಗುಲಾಮಗಿರಿ ಇದೆ. ಇವೇ ಈ ಅಸಹಾಯಕತೆಗೆ ಮುಖ್ಯ ಕಾರಣವೆನ್ನಬಹುದು. ಬಾಳು ಅಸಹ್ಯವೆಂದು ಅರಿತೂ ಜನರು ಕ್ರಿಯಾಹೀನರಾಗಿದ್ದರು, ಅಸಡ್ಡೆ ತೋರಿದರು. ಅಜ್ಞಾನದಿಂದ ಪ್ರಚೋದಿತವಾದ ಧರ್ಮದ ಹೆಸರಿನ ಕುರುಡು ನಂಬಿಕೆಯೇ ಇದಕ್ಕೆ ಮುಖ್ಯ ಕಾರಣವಾಯಿತು. ಇದು ನಮ್ಮ ಹಣೆಬರಹ, ದೈವೇಚ್ಛೆ ಎಂದು ನಮ್ಮ ಜನ ಜಡತೆಯನ್ನು ಬೆಳೆಸಿಕೊಂಡು ಬಂತು. ಪೇಶ್ವಾ ರಾಜ್ಯ ಕೊನೆಗೊಂಡ 9 ವರ್ಷಗಳ ನಂತರ, ಅಂದರೆ 1827ನೇ ಇಸವಿಯಲ್ಲಿ ಮಹಾತ್ಮ ಜ್ಯೋತಿಬಾ ಫುಲೆ ಜನಿಸಿದರು.